ಸಿಹಿ ಜೇನಿಗಿಂತ ಎರಡು ಪಟ್ಟು, ಗಾತ್ರ ಎರಡು ಮೂರು ಗುಲಗಂಜಿಯಷ್ಟು, ರುಚಿ ಘಮ ಅಷ್ಟು ಆಕರ್ಷಣೀಯ. ಇದು ನಮ್ಮೂರ ಹಕ್ಕಿಗಳಿಗೆ, ನಮ್ಮೂರ ಮಕ್ಕಳಿಗೆ ಅತ್ಯಂತ ಆಸೆ ಮತ್ತು ಇಷ್ಟದ ಹಣ್ಣುಗಳು ಈ ಬರ್ಡ್ ಚೆರ್ರಿ ಹಣ್ಣುಗಳು. ಇವನ್ನು ನಾವು ಪ್ರತಿ ವರ್ಷ ಎರಡು ಬಾರಿ ಪ್ರೌನ್ ಮಾಡಬೇಕು, ಅಂದರೆ ಸವರಬೇಕು. ಆದರೆ ಎಲ್ಲ ದಿನಗಳು ನೋಡಿ ಸವರಬೇಕು, ಯಾಕಂದರೆ ಇದರಲ್ಲಿ ಹಣ್ಣಿರುವ ಕಾಲದಲ್ಲಿ ಇದು ಮಕ್ಕಳಿಗಾಗಿ, ಹಕ್ಕಿಗಾಗಿ ನಾವು ಸವರುವುದಿಲ್ಲ. ಬರ್ಡ್ ಚೆರ್ರಿ ಹಣ್ಣುಗಳು, ಚೆರ್ರಿ ಹಣ್ಣುಗಳಲ್ಲಿ ನೂರಾರು ತಳಿಗಳಿದೆ. ಈ ತಳಿಗಳಲ್ಲಿ ಎಷ್ಟಿದೆಯೋ ನಮಗೆ ಗೊತ್ತಿಲ್ಲ. ವೈಲ್ಡ್ ಚೆರ್ರಿ ಇದೆ ಮತ್ತು ಬೇರೆ ಬೇರೆ ದೇಶಗಳ ಚೆರ್ರಿ ಹಣ್ಣುಗಳು ಅವುಗಳು ಮಾರುಕಟ್ಟೆಗಳಲ್ಲಿ ಕೂಡ ಇದೆ. ಇದರಲ್ಲಿ ಗಸಗಸೆಗಿಂತ ಸಣ್ಣ ಬೀಜಗಳು ಹೆಚ್ಚಾಗಿದೆ.